ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಸುಮಾರು ಜನ ವ್ಯಾಪಾರಿಗಳಾಗ್ಬೋದು, ದೊಡ್ಡ ದೊಡ್ಡ ಕಂಪನಿಗಳು, ಫ್ಯಾಕ್ಟ್ರಿಗಳು, ಆಮೇಲೆ ಇಂಡಸ್ಟ್ರಿಗಳ ಏರಿಯಾಗಳಲ್ಲಿ ಕೆಲವೊಂದು ಹೊಸ ಬಿಸ್ನೆಸ್ಗಳು ಶುರು ಮಾಡ್ತಾರೆ.
ಹೌದು,
ಬಟ್ ಏನೇ ಮಾಡೋಕ್ಕೋದ್ರೂ ಎಲ್ಲರೂ ಒಂದು ರೀತಿ ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋದು ಮೇಯ್ನು ಫೋಕಸ್. ಏನೇ ಮಾಡಿದ್ರೂ ನಾವು ಅದರಲ್ಲಿಂದ ಸಂಪಾದನೆ ಮಾಡಿ ಚೆನ್ನಾಗಾಗಬೇಕು, ಇನ್ನೂ ದೊಡ್ಡದಾಗಿ ಮಾಡಿ ಬೆಳಿಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ ಕಾಮನ್ನಾಗಿ.
ಖಂಡಿತ ಖಂಡಿತ.
ಈ ದೈವ ಮಾರ್ಗಗಳಲ್ಲಿ, ದೇವ್ರ ವಿಚಾರಗಳಲ್ಲಿ ನಾವು ಕೆಲವೊಂದಷ್ಟು ಪೂಜೆಗಳು ಮಾಡ್ಕೊಳ್ಳೋದ್ರಿಂದನೋ, ಇಲ್ಲಾಂದರೆ ಬೇರೆ ಒಂದು ಭಕ್ತಿ ಮಾರ್ಗಗಳು ದೇವರ ಮುಖಾಂತರ ನಮ್ಮ ಆರ್ಥಿಕವಾಗಿ ನಮ್ಮ ಒಂದು ವ್ಯಾಪಾರನೋ ಇಲ್ಲ ನಾವು ಮಾಡೋ ಕೆಲಸಗಳಲ್ಲಿ ಹಣ ಬರೋ ಥರದ್ದು ವಿಚಾರಗಳನ್ನ ನಾವು ದೈವ ಮುಖಾಂತರ ಇದನ್ನು ಒಂದು ಆಕರ್ಷಣೆ ಮಾಡ್ಕೊಳ್ಳೋದು, ಇಲ್ಲ ಪಡ್ಕೊಳ್ಳೋ ಅಂಥದ್ದು, ಇಲ್ಲ ಬೇಡೋವಂಥದ್ದು, ಈ ಥರ ಏನಾದರೂ ದಾರಿಗಳಿದಾವ?
ಖಂಡಿತ ಇದೆ ಸರ್. ಒಂದು ವ್ಯಕ್ತಿ ನಮ್ಮಲ್ಲಿಗೆ ಬರ್ತಾರೆ ಒಂದಿನ. ಬಂದು ಅವರು ಯಾವ ಥರ ಅಂತ ಹೇಳಿದ್ರೆ, ಅವ್ರ ಸಮಸ್ಯೆ ಬಂದು ಒಂದು ಫ್ಯಾಕ್ಟ್ರಿ ಯಜಮಾನ್ರವರು, ಚೆನ್ನಾಗಿ ನಡೀತಾ ಇರ್ತಕ್ಕಂಥ ಫ್ಯಾಕ್ಟ್ರಿ ಇದ್ದಕ್ಕಿದ್ದಂಗೆ ಲಾಸ್ ಕಾಣುತ್ತೆ.
ಹ್ಞೂ ಹ್ಞೂ
ಲಾಸ್ ಕಾಣ್ತಾ ಇರಬೇಕಾದ್ರೆ ಅವ್ರದ್ದು ಈ ಅಲ್ಯೂಮಿನಿಯಂಗೆ ಸಂಬಂಧಪಟ್ಟಿರ್ತಕ್ಕಂಥ factory, steel factory, ಅವ್ರಿಗೆ ಅಂಥವ್ರಿಗೆ ಲಾಸ್ ಆಯಿತು ಅಂದರೆ ದೊಡ್ಡ ಮಟ್ಟದಲ್ಲೇ ಲಾಸ್ ಆಗುತ್ತೆ, ಸಣ್ಣ ಪುಟ್ಟ ಇದರಲ್ಲಾಗಲ್ಲ.
steel factory, steel industry. Okay. ಹ್ಞೂ
ಆ ಥರ ತುಂಬ ಲಾಸ್ ಆಗಿ ನಮ್ಮ ಹತ್ರ ಬಂದಿದ್ದರು. ಸೊ ಅವರಿಗೆ ಏನು ಆ ಒಂದು ವ್ಯಾಪಾರಕ್ಕೆ ಅಭಿವೃದ್ಧಿ ಆಗೋದಕ್ಕೆ ಏನು ಮಾಡಬೇಕು ಗುರುಗಳೇ, ನಮಗೆ ಈ ಎಲ್ಲರ ಹತ್ರ ಹೋಗಿ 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 ಸಾಕಾಗೋಗಿದೆ. ಈಗ ಸಾಮಾನ್ಯವಾಗಿ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದರೆ ಪಾಪ ಅರ್ಚಕರು ಏನು ಅಂತ ಹೇಳಿದ್ರೆ, ಅವರ ಜ್ಞಾನದಲ್ಲಿ ಅವ್ರು ಹೇಳೋದು ಒಂದು ಲಕ್ಷ್ಮೀ ಪೂಜೆ ಮಾಡಿಸಿ, ಲಕ್ಷ್ಮೀ ಹೋಮ ಮಾಡಿಸಿ, ಅಥವಾ ಕುಬೇರ ಪೂಜೆ ಆರಾಧನೆ ಮಾಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗಿನ ಇವರ ಪರಿಸ್ಥಿತಿಗೆ ನಾವು ಆ ಥರ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ನಾವು ಏನು ಅಂತ ಹೇಳಿದ್ರೆ, ಇದನ್ನ ಎಲ್ಲ ಜನನೂ ಮಾಡ್ಬೋದು.
ಹ್ಞೂ
danada yakshini ಪ್ರಯೋಗ ಅಂತ, ದನದ ದನದ ದನ ಹಣ, danada yakshini ಪ್ರಯೋಗ.
ದಾನದ ದನ ದನ ಹಣ. ಓಕೆ.
ಈ danada yakshini ಪ್ರಯೋಗ ಎಂಥವ್ರಿಗೆ ಅಂತ ಹೇಳಿದ್ರೆ, ತುಂಬ ನಷ್ಟ ಅನುಭವಿಸ್ತಾ ಇರ್ತಾರೆ, ಕಡು ಬಡವರಿಗೆ, ತುಂಬ ಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ, ಎಲ್ಲೇ ಹೋದ್ರೂ ಸರಿಯಾಗಿ ಒಂದು ಕೆಲಸ ಸಿಗೋದಿಲ್ಲ, ಕೆಲಸ ಸಿಕ್ಕಿದ್ರೂ ಸರಿಯಾಗಿ ಅಲ್ಲಿ ನಿಲ್ಲಕ್ಕಾಗಲ್ಲ, ಸರಿಯಾಗಿ ಒಂದು ಕಂಪ್ನಿ ಯಾವುದಾದ್ರು ಅಥವಾ ಯಾವುದಾದ್ರೂ ಒಂದು ಕಚೇರಿ, ಒಂದು ಫ್ಯಾಕ್ಟ್ರಿ ಅಂತ ಸಿಕ್ಕಿದ್ರೆ ಅಲ್ಲಿ ಕೆಲಸ ಮಾಡೋದಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರ ಮೈಂಡ್ ಎಲ್ಲೆಲ್ಲೋ ಓಡ್ತಾ ಇರುತ್ತೆ, ಅಲ್ಲಿ ಬೈಸ್ಕೊಳ್ತಾರೆ, ಸರಿಯಾಗಿ ಅವರಿಗೆ ಸಂಬಳ ಸಿಗೋದಿಲ್ಲ.
ಹ್ಞೂ
ಈ ಥರದ್ದೆಲ್ಲ ಸಮಸ್ಯೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಈ danada yakshini ಎಂಬತಕ್ಕಂಥ ಒಂದು yakshini ಬಹಳ ಶಕ್ತಿಯುತವಾದಂಥ yakshini.
ಹ್ಞೂ ಹ್ಞೂ
ಅಂದರೆ ಈ ಹಣವನ್ನು ಸಂಪಾದನೆ ಮಾಡೋದು ಯಾವ ಥರ, ಆ ಒಂದು ಹಣವನ್ನು ಸಂಪಾದನೆ ಮಾಡಿದ ಮೇಲೆ ಅದು ಯಾವ ಥರ ಉಳಿಸ್ಕೊಳ್ಳೋದು ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸಂಪಾದನೆ ಮಾಡ್ಕೊಳ್ಳೋದು ಈಸಿ, ಅದನ್ನು ಉಳಿಸ್ಕೊಳ್ಳೋದು ಹೇಳ್ಕೊಡಿ ಗುರುಗಳೇ ಅಂತ ತುಂಬ ಜನ ಕೇಳ್ತಾರೆ.
ಹೌದು.
ಈಗ ಎಲ್ಲ ಕಡೆ ಕೇಳೋವಂಥದ್ದು ಏನಂದ್ರೆ, ದುಡ್ಡೇನೋ ಬರ್ತಾ ಇದೆ, ಅದು ನಿಲ್ಲೋದು ಯಾವ ಥರ, ಅದು ನಮ್ಮಲ್ಲಿ ಉಳಿತಾ ಇಲ್ಲ, ಅದು ಹೆಂಗ್ ಬರುತ್ತೋ ಅದೇ ತರನೇ ಖರ್ಚಾಗ್ತಾ ಇದೆ ಅಂತ ಈ ತರ ಒಂದು ಪ್ರಶ್ನೆಗಳು ಜಾಸ್ತಿ.
ಹ್ಞೂ
ಆಗ ಬರೋ ಅಂತ ಉತ್ತರ ಏನು ಅಂತ ಹೇಳಿದ್ರೆ, ಈ danada yakshini ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಈ ಯಾರು ವ್ಯಕ್ತಿ ಇದ್ದಾರೆ ಅಂದ್ರೆ ಅವಳನ್ನ ಆರಾಧನೆ ಅನುಷ್ಠಾನವನ್ನ ಯಾರು ಮಾಡ್ತಾ ಇದ್ದಾರೆ ಅವರ ಒಂದು ಹಣವನ್ನು ಕಂಟ್ರೋಲ್ ಮಾಡೋದು ಯಾವ ತರ, ಹಣ ಜಾಸ್ತಿ ವೃದ್ಧಿ ಆಗೋದು ಯಾವ ತರ, ಅದು ಯಾವ ರೀತಿ ಅದನ್ನ ಗಳಿಸ್ಬೇಕು, ಮತ್ತೆ ಆ ಒಂದು ಕೆಲಸದಲ್ಲಿ ಯಾವ ರೀತಿ ನಿಂತ್ಕೊಂಡು ಸ್ಥಿರವಾಗಿ ನಿಂತ್ಕೋಬೇಕು.
ಓಕೆ.
ಅಂದ್ರೆ ಯಾವ ಆ ಕೆಲಸ ಏನಾದರೂ ಒಂದು ಹೋದ್ರೆ ಅಲ್ಲಿ ರೆಗ್ಯುಲರ್ ಆಗಿ ಕಂಟಿನ್ಯೂ ಆಗಿ ಪರ್ಮನೆಂಟ್ ಆಗಿ ಅಲ್ಲೇ ಕೆಲಸ ಮಾಡೋ ಥರ ಈ ಒಂದು yakshini ಯಿಂದ ಅದು ಸಾಧ್ಯ.
ಹ್ಞೂ ಹ್ಞೂ
ಹಾಗಾಗಿ ಈ danada yakshini ಅನ್ನುವಂಥದ್ದು ಅದಕ್ಕೆ ಒಂದು ಮುದ್ರೆ ಇದೆ.
ಓಕೆ.
ಆ ಮುದ್ರೆ ಎಂಥದ್ದು ಅಂತ ಹೇಳಿದ್ರೆ, ಈ ಒಂದು ನಾವು ಇವಾಗ ಹಣ ಯಾವ ರೀತಿ ನಾವು ಎಣಿಸ್ತೀವಿ, ಯಾವ ಥರ ನಾವು ಅದನ್ನು ಮುದ್ರೆನ ತೋರಿಸ್ತೀವಿ, ಆ ಥರದ್ದೇ ಮುದ್ರೆ.
ಕೌಂಟ್ ಮಾಡ್ತೀವಿ. ಓಕೆ.
ಈ ರೀತಿ ಒಂದು ಮುದ್ರೆ, ಈ ಮುದ್ರೆ, ಈ ಎರಡು ಕೈ ಹಿಂಗೆ ಇಟ್ಕೊಂಡು ನಾವು ಆ ತಾಯಿಯ ಒಂದು ಅನುಷ್ಠಾನ ಶಕ್ತಿಯುತವಾದಂಥ ಮಂತ್ರ ಇದೆ.
ಹ್ಞೂ. ಓಕೆ. ಹ್ಞೂ ಹ್ಞೂ
ಆ ಮಂತ್ರ ಹೇಗೆ ಅಂತ ಹೇಳಿದ್ರೆ, ಮಂತ್ರವನ್ನ ದೀಕ್ಷೆ ಕೊಡುವಂಥದ್ದು.
ಓಕೆ.
ಅದು ಒಬ್ಬರಿಂದ ಗುರುಗಳಿಂದ ಇನ್ನೊಬ್ಬರಿಗೆ ಅದು ಪಡ್ಕೋಬೇಕು ಅವರು.
ಹ್ಞೂ.
ಹೀಗೆ ನಾವು ಒಂದು ವಿಡಿಯೋದಲ್ಲಿ ನಾವು ಹೀಗೆ ಎಲ್ಲರಿಗೂ ಎಲ್ಲಾದ್ರೂ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಆ ಒಂದು ಮಂತ್ರ ಹೇಳಿ ಗುರುಗಳೇ ಅಂದ್ರೆ ಹೇಳೋದಲ್ಲ.
ಆಗಲ್ಲ.
ಆ ಒಂದು ಮಂತ್ರವನ್ನ ದೀಕ್ಷೆ ತಗೊಂಡು ಆ ಒಂದು ಮಂತ್ರವನ್ನ ಎಷ್ಟು ದಿನ ಯಾವ ರೀತಿ ನಾವು ಅದನ್ನ ಮಾಡಬೇಕು, ಪಠನೆ ಮಾಡಬೇಕು, ಆ ಒಂದು ಮಂತ್ರದ ಜಪದಿಂದ ಏನು ಪ್ರಯೋಜನ, ಅದು ಯಾವ ರೀತಿ ಅದು ನಮ್ಮ ಮೇಲೆ ಪ್ರಭಾವ ಬೀರುತ್ತೆ, ಇದನ್ನೆಲ್ಲ ಗುರುಮುಖೇನವಾಗಿ ತಿಳ್ಕೊಂಡು ಅದರ ಒಂದು ದೀಕ್ಷೆ ತಗೊಂಡು ಆ ಸಿದ್ಧಿಯನ್ನ ಶುರು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಸಿದ್ಧಿ ಸಾಮಾನ್ಯವಾಗಿ 48 ದಿನ, 72 ದಿನ, 108 ದಿನ ಅನ್ನೋದಿರುತ್ತೆ. ಬಹಳಷ್ಟು ಜನಕ್ಕೆ 48 ದಿನ ಸಾಕು, ಒಂದು ಮಂಡಲ ಅಂತ ಕರಿತೀವಿ. ಆ ಒಂದು ಮಂಡಲದಲ್ಲೇ ಈ ಒಂದು danada yakshini ವಶೀಕರಣ ಅಂದ್ರೆ ಆ ಒಂದು ಯಾರು ಮಾಡ್ತಾ ಇರ್ತಾರೆ ಆ ಸಿದ್ಧಿ ಸಾಧಕನಿಗೆ ವಶಿಯಾಗತ್ತೆ.
ಓಕೆ.
ವಶಿಯಾದಾಗ ಅಲ್ಲಿಂದ ಅವನ ಒಂದು ಭಾಗ್ಯೋದಯ ಶುರು ಆಯ್ತು ಅಂತ. ಅವನು ಎಲ್ಲೇ ಕೆಲಸ ಮಾಡಿದ್ರು ಸಕ್ಸಸ್ ಆಗತ್ತೆ, ಅವನಿಗೆ ಬರುವಂತ ಹಣ ಅವನಲ್ಲೇ ಉಳಿಯುತ್ತೆ, ಜಾಸ್ತಿಯಾಗಿ ಶತ್ರುಗಳು ಮಿತ್ರರಾಗ್ತಾರೆ ಅನ್ನುವಂಥದ್ದು ಈ ವಶಿ ಇದರಲ್ಲಿದೆ.
ಹ್ಞೂ. ಸೂಪರ್.
ಯಾವುದೋ danada yakshiniಯ ಒಂದು ಸಾಧನೆಯಲ್ಲಿ ಇದೆ. ಈ ರೀತಿ ಎಲ್ಲ ಒಂದು ಅನುಕೂಲ ಪ್ರತಿಯೊಬ್ಬರು ಪಡ್ಕೋಬಹುದು.
ಹ್ಞೂ ಹ್ಞೂ
ಇದರಲ್ಲಿ ಇಷ್ಟು ವಯಸ್ಸಿನವರೇ ಮಾಡಬೇಕು ಅಂತನೋ ಅಥವಾ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅದೆಲ್ಲ ಯಾವುದು ಬರಲ್ಲ. ವಯಸ್ಸಿಗೆ ಒಂದು ಇದು ಅನ್ನೋದಿರಲ್ಲ, ಇಲ್ಲಿ ಲಿಮಿಟ್ ಅನ್ನೋದಿಲ್ಲ. ಯಾರು ಬೇಕಾದರೂ ಕೂಡ ಈ ಒಂದು yakshiniಯ ಆರಾಧನೆ ಅನುಷ್ಠಾನ ಮಾಡಬಹುದು.
ಮಾಡ್ಬೋದು.
ನಾವು ಸಾಮಾನ್ಯವಾಗಿ ಮುಂಚಿನ ವಿಡಿಯೋಗಳಲ್ಲಿ ಹೇಳಿದ್ದೇನು ಅಂತ ಹೇಳಿದ್ರೆ, ರಾತ್ರಿಯ ಸಮಯ yakshiniಗೆ ಬಹಳ ವಿಶೇಷವಾದಂಥ ಟೈಮ್ ಅಂತ, ಅಂದ್ರೆ ಒಂದು ಸಮಯ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ.
ಆ yakshiniಯ ಒಂದು ಶಕ್ತಿ ಜಾಸ್ತಿ ನಡೆಯೋದೇ ಮಧ್ಯರಾತ್ರಿಗಳಲ್ಲಿ, ಅಂದ್ರೆ 12 ಗಂಟೆಯಿಂದ 3:30 4 ಗಂಟೆವರೆಗೂ ಆ yakshini ಯ ಸಾಧನೆಗೆ ತುಂಬಾ ವಿಶೇಷವಾದಂಥ ಸಾಧನೆ ಆಗಿರುತ್ತೆ.
ಓಕೆ.
ಈ yakshini ಯ ಸಾಧನೆಗೆ ಏನೇನು ಬೇಕು ಅಂತ ಹೇಳಿದ್ರೆ, ಒಂದೇ ದೀಪದಲ್ಲಿ 5 ಬತ್ತಿಗಳನ್ನು ಹಾಕಿ ಉರಿಸ್ಬೇಕು ಅಂತ. ಅದ್ರ ಜೊತೆಗೆ ಆ ಒಂದು ದೀಪ ಆರಾಧನೆ ಯಾವ ತರ ಮಾಡಬೇಕು ಅಂದ್ರೆ, danada yakshiniಯ ಒಂದು ವಿಗ್ರಹ ಫೋಟೋ ಎಲ್ಲೂ ಸಿಗಲ್ಲ ಪ್ರಪಂಚದಲ್ಲಿ, ಅದು ನಮ್ಮಲ್ಲಿದೆ, ನಮ್ಮ ಆಫೀಸಲ್ಲಿದೆ.
ಓಕೆ.
ಆ ಒಂದು ದೀಪವನ್ನ ಇಟ್ಕೊಂಡು ಅದರಲ್ಲೇ ಆ ಒಂದು ತಾಯಿಯನ್ನ, ಜಗಜ್ಜನನಿಯನ್ನ ಆವಾಹನೆ ಮಾಡಿಕೊಂಡು ಏನೇನು ಬೇಕು ಅಂದ್ರೆ ರಕ್ತ ಚಂದನದ ಒಂದು ಲೇಪನ, ಅಷ್ಟಗಂಧ ಲೇಪನ, ಇದ್ರ ಜೊತೆಗೆ ಬಿಳಿ ಸಾಸಿವೆ, ಕೆಂಪು ಹೂವು ಅಂದ್ರೆ ನಾವು ಕಣಗಲೆ ಹೂವು ಅಂತ ಕರಿತೀವಿ. ಕೆಲವೊಂದು ಭಾಗಗಳಲ್ಲಿ ಆ ಹೂವಿಗೆ ಬೇರೆ ಬೇರೆ ಹೆಸರುಗಳಿದೆ. ಅಂತ ಒಂದು ಹೂವಿನಲ್ಲಿ ಅರ್ಚನೆಯನ್ನ ಮಾಡುವಂಥದ್ದು, ಪ್ರಯೋಗಕ್ಕೆ ಜಪವನ್ನ ಶುರು ಮಾಡುವಂಥದ್ದು. ಈ ರೀತಿ ಮಾಡ್ತಾ ಇದ್ದಂಗೆ ಮುಖದಲ್ಲಿ ಒಂದು ತೇಜಸ್ಸು ಅನ್ನೋದು ಬರುತ್ತೆ, ಮೈಯಲ್ಲೆಲ್ಲ ವಿಶೇಷವಾದಂಥ ಒಂದು ಚೇತನ ಬರುತ್ತೆ. ಅಂದ್ರೆ ಎಷ್ಟೇ ಒಂಥರ ಆಲಸ್ಯ ಆಗಿದ್ರು, ಆಲಸ್ಯ ಇದ್ರೂ ಅವನಿಗೆ ಅದೆಲ್ಲ ದೂರ ಆಗಿ, ಸೋಮಾರಿತನ ದೂರ ಆಗಿ, ಅವನಿಗೆ ಏನಾದ್ರೂ ಒಂದು ಮಾಡಬೇಕು ಅನ್ನೋಂಥ ಒಂದು ಶಕ್ತಿ, ಹುಮ್ಮಸ್ಸು ಜಾಸ್ತಿ ಆಗತ್ತೆ.
ಛಲ.
ಈ danada yakshiniಯ ಒಂದು ಶಕ್ತಿ ಇಂಥದ್ದು. ಈ ಒಂದು yakshiniಯ ಸಾಧನೆ, ಅದರ ಒಂದು ದೀಕ್ಷೆ ಯಾರು ಬೇಕಾದ್ರೂ ಬಂದು ಪಡಿಬಹುದು. ಅದರ ಒಂದು ದೀಕ್ಷೆ ಯಾವ ರೀತಿ ಅನ್ನುವಂಥದ್ದೆಲ್ಲ ನಾವು ಯಾರೇ ಬಂದ್ರೂ ನಾವು ಅದರದ್ದು ನಾವು ತಿಳಿಸ್ಕೊಡ್ತೀವಿ.
ಇದು ಹೆಣ್ಮಕ್ಳು ಗಂಡು ಮಕ್ಕಳು ಯಾರು ಯಾರು ಇಬ್ಬರು ಮಾಡ್ಬೋದು.
ಯಾರು ಬೇಕಾದ್ರೂ ಮಾಡ್ಬೋದು. ಇಲ್ಲಿ ಇಂಥ ಒಂದು ಜನ ಅಂತ ಇಲ್ಲ, ಯಾರು ಹೆಣ್ಮಕ್ಳು ಗಂಡು ಮಕ್ಳು ಯಾರು ಬೇಕಾದ್ರೂ ಮಾಡ್ಬೋದು. ಇದೇ ಸಾಧನೆಯನ್ನ ಆ ಒಂದು ಫ್ಯಾಕ್ಟ್ರಿ ಓನರ್ ಮಾಡಿ, ಸ್ಟೀಲ್ ಫ್ಯಾಕ್ಟ್ರಿ ಓನರ್ ಮಾಡಿ ಈಗ ಬಹಳಷ್ಟು ಇಂಪ್ರೂವ್ಮೆಂಟ್ ಆಗಿದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ.
ಸೂಪರ್.
ಸುಮ್ಮನೆ ನಾವು ಎಲ್ಲರ ಥರ ಹೇಳ್ಕೊಳ್ಳೋಂಥದ್ದಲ್ಲ, ಒಂದು ನಮ್ಮ ಫೋಟೋ ಇಟ್ಕೊಂಡಿದ್ದಾರೆ ಅವರು, ಅವರ ಜೊತೆಗೆ ಇಟ್ಕೊಂಡಿದ್ದಾರೆ ಪರ್ಸಲ್ಲಿ. ಆದ್ರೆ ಇದರಿಂದ ಇಷ್ಟೆಲ್ಲ ಒಂದು ಅನುಕೂಲ ಅನ್ನೋಂಥದ್ದಿದೆ. ಅವರೂ ಅಷ್ಟೇನೆ ಬೇರೆ ಬಹಳಷ್ಟು ಜನಗಳಿಗೆ ಇದನ್ನ ತಿಳಿಸಿದ್ದಾರೆ. ಎಲ್ಲರೂ ಸುಮಾರು ಜನ ಈ ಒಂದು ಪ್ರಯೋಗಗಳನ್ನ ಮಾಡ್ತಾ ಇದ್ದಾರೆ. ತುಂಬಾ ಅಭಿವೃದ್ಧಿ ಆಗುತ್ತೆ, ಬಹಳಷ್ಟು ಬೇಗ ಇದರ ಒಂದು ರಿಸಲ್ಟ್ ಸಿಗುತ್ತೆ.
ಸೊ ಇದು ಬರೀ ಫ್ಯಾಕ್ಟ್ರಿಗೆ ಮಾತ್ರ ಅಲ್ಲ, ಬಿಸ್ನೆಸ್ ಮಾಡೋ ಅಂಗಡಿಗಳಿಗೆ, ಮನೆಗಳಲ್ಲೂ ಕೂಡ ಮಾಡ್ಕೋಬೋದು.
ಎಲ್ಲ ಮನೆಗಳಲ್ಲೂ ಮಾಡ್ಬೋದು, ಮನೆಯಲ್ಲಿ ಹೆಣ್ಣು ಮಕ್ಕಳು ಯಾರು ಬೇಕಾದ್ರೂ ಮಾಡ್ಬೋದು.
ಸೊ ಎಲ್ಲ ಕಡೆ. ಸೊ ಇದು ಆರ್ಥಿಕವಾಗಿ ಅಭಿವೃದ್ಧಿ ತೊಗೊಂಬರುತ್ತೆ.
ಖಂಡಿತ ಆರ್ಥಿಕವಾಗಿ ಬಹಳಷ್ಟು ಪ್ರಬಲರಾಗ್ತಾರೆ ಇದರಿಂದ. ಈ ಒಂದು yakshiniಯ ಒಂದು ಆರಾಧನೆ ಅನುಷ್ಠಾನದಿಂದ, ಜಪದಿಂದ, ಸಿದ್ಧಿಯಿಂದ ಸಿದ್ಧಿ ಸಾಧಕರಾಗ್ತಾರೆ.
ಇದು danada yakshini.
danada yakshini, ಧನ, ಹಣ, ಹಣದ yakshini
ಧನ ಅಂದರೆ ಹಣ, ಹಣದ yakshini. ಸೂಪರ್. ಸೊ ವೀಕ್ಷಕರೇ, ಆರ್ಥಿಕವಾಗಿ ಬಿಸ್ನೆಸ್ ಮಾಡೋರು, ಕೆಲಸಗಳು ಮಾಡೋರು, ದುಡ್ಡು ನಮ್ಮಲ್ಲಿ ದುಡಿತಾ ಇದ್ವಿ, ಉಳಿತಾ ಇಲ್ಲ, ಅಲ್ಲಿ ದುಡಿಯೋದಕ್ಕೆ ಮಾರ್ಗಗಳು ಕಾಣಿಸ್ತಾ ಇಲ್ಲ, ದುಡಿಯೋ ಛಲ ಇದೆ ಬಟ್ ಅವಕಾಶಗಳಿಲ್ಲ.
ಇಲ್ಲ.
ಸೊ ಇಂಥ ಒಂದು ಸಂದರ್ಭಗಳು ಇರೋರು, ಆರ್ಥಿಕವಾಗಿ ಕಷ್ಟ ಇರೋರಿಗೆ ಇದು ಟ್ರೈ ಮಾಡ್ಬೋದು. ಇದರಿಂದ ದೊಡ್ಡದೇನು ಲಾಸ್ ಆಗಲ್ಲ. ಸೊ ಒಂದ್ಸರಿ ಟ್ರೈ ಮಾಡೋದ್ರಿಂದ ಅದರದ್ದು ಬೆನಿಫಿಟ್ ಸಿಕ್ಬಿಡ್ತು ಅಂದರೆ ಕಂಪ್ಲೀಟ್ ಜೀವನ ಚೇಂಜ್ ಆಗುತ್ತೆ. ಸೊ ಇದೊಂದು ವಿಚಾರ nagaraj bhat ರು ತಿಳಿಸ್ಕೊಟ್ಟವ್ರೆ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡುಗಳು ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.